ಅವಾಗ ಅರ್ಧ ಉಳಿಸಿ ಅರ್ಧ ತೊಗೊಂಬಂದಿನ ಖಾಲಿ ಪಟ್ಟಣದಾಗ.
ಅಪ್ಪ ಮನ್ಯಾಗ ಇದ್ನಂದ್ರೆ ಕಡಿಪಟ್ನ ಅಪರೂಪ ಯಾವಾಗಿಂದನ.
ಅಂತೀವ್ ಕರೆ, ನಮ್ಮ ಮನ್ಯಾಗ ಯಾರೂ ಇಲ್ಲಲ್ಲ ಈಗ.
ಹ್ಞೂ, ಸಿಗಲ್ಲನ?
ನಮ್ಮಿಬ್ರಿಗೆ ಕಡ್ಡಿ ಪಟ್ನಿ ಸಿಗಂಗಿಲ್ಲ.
ಏನು ಮಾಡ್ತೇವ?
ಅಪರೂಪ ಆಗೈತಿ.
ಹ್ಞೂ
ಕಡಿಪಟ್ನ ದಸ್ತಿ ಪಾಕಿಟ್ ನಿಮ್ಮ ಮನೆಯೊಳಗೆ
ಹ್ಞೂ
ಪಾಕಿಟನ ಬ್ಯಾಡ್ದು.
ಜಾದು ಆಗ್ಬಿಡ್ತಾವ ಒಂದೊಂದು ಟೈಮ್ದಾಗ.
ಅಲ್ಲ ಅದು ಇರಲಿ, ಒಟ್ಟ ಕಡ್ಡಿ ಪಟ್ನ ದೌಡ್ ನಮಗೂ ಸಿಗೋದಿಲ್ಲ.
ಬೆಳಗ್ಗೆ ವಿಡಿಯೋನ ಸ್ಟಾರ್ಟ್ ಮಾಡೀವ್ರಿ.
ಬದ್ನಿಕಾಯಿ ನಾ ಬರ್ಲಕಾಯಿ ಮಾಡಿ ಹಸಿರು ಹಾಕ್ಕೊಂಡ್ಬಿಟ್ರು ನೋಡು.
ಹ್ಞೂ, ನೋಡಿದ್ರೆ ಎಟ್ಟಕ್ಕೊಂದು ಎಟ್ ಅದು ತುಂಬ ಮಾಡೀನಿ ಹೆಸರು.
ಮಲ್ಲಣ್ಣ ಬದ್ ಬದ್ನಿಕಾಯಿನ ಮಾಡ್ಯಾನಂತ. ಅಲ್ಲಿಕ್ಕಿ ಚಂಜಿನಾಗ ಇದನ್ ಮಾಡ್ಕೊಂಡಾಳ ಒಮ್ಮಿದ್ದಮ್ಮೆ ಹೆಂಗ್ ಗೊತ್ತದ ಅಂತ ನಾ ಅಂತೀನಿ.
ಅಯ್ಯಯ್ಯ, ಅದೇನು ಹೋಗಕ್ಕೆ ಎಟ್ಟತ್ ಬೇಕು ಗ್ಯಾಸ್
ಅನ್ನ ಒಯ್ಯಲಿ
ನನಗೆ ಆಕಳ ಕುದ್ದೈತಲ್ ಬಿಡ, ಕಡೆ ರಾತ್ರಿ ಇರ್ಲಿಕ್ಕಲ್ ಬ್ಯಾತನ.
ಕೆಮ್ತಿದ್ದಿ.
ಮೊಸರಾಗಿತ್ತು ಬಾ, ಅನ್ನ ಹೋಗೈತಿ ನೋಡಿ ಸುಚ್ಚಕ.
ಹ್ಞೂ, ಮೊಸ್ರಿಗೆ ಒಯ್ದು ಬಿಡು.
ಮನ್ಗಂಡ ಐತಿ ಆ ಕಡೆ, ಇದಕ್ಕೆ ಇಟ್ಟು ಬಿಡ್ರಿ ಆಡಿಗೆ ಎಮ್ಮಿಗೆ.
ಏ, ಮೊಸ್ರ್ಯಾಗ ಹಾಕ್ರಿ ಬಕೆಟಿಗೆ.
ಗ್ಯಾಸ ಖಾಲಿ ಆಗೈತ್ರಿ.
ಅದ ಮುಸ್ರ್ಯಾಗ ಹಾಕಿ ಚಂಜಿನಾಗ.
ಅಕ್ಕಿ ಒಲಿ ಹಚ್ಚಕತ್ತಾವ ನೋಡ್ರಿ ಫ್ರೆಂಡ್ಸ. ಮೊದಲ ಗ್ಯಾಸ್ ಹೆಂಗೆ ಹಚ್ತಿದ್ವಿ, ಈಗ ಹಂಗೆ ಒಲಿ ಹೆಂಗೆ ಹಚ್ಚಕತ್ತೈತಿ ಅಂದರೆ ಎಮರ್ಜೆನ್ಸಿ ನಾವು ಗ್ಯಾಸ್ ಹಚ್ತಿದ್ವಿ ಮೊದಲ, ಹಾಲು ಕಾಸಕ್ಕೆ, ಚಹಾ ಮಾಡಕ್ಕೆ. ಇವಾಗ ಏನೈತಿ, ಎಮರ್ಜೆನ್ಸಿಗೆ ಒಲಿ ಹಚ್ಬೇಕಾಗೈತಿ ಚಹಾ ಮಾಡಕ್ಕೆ. ನಾನು ಹಿಂಡಿಲೇಕ
ಇಲ್ಲ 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 ಇಲ್ಲ.
ಆ ಒಳಗೆ ಹತ್ತಿ ಚೀಲ ಅವು ತಗೊಂಡಿಲ್ಲ
ಹತ್ತಿ ಚೀಲ ಲೈಟ್ ಹಚ್ಚೇವ ನೋಡಮ್ಮ, ಇನ್ನೊಮ್ಮೆ ತೊಗೊಂತೀನಿ, ನೆನಪೇ ಇಲ್ಲ ನನಗೆ.
ಒಳಗೆ, ಅದು ಗೊತ್ತಿಲ್ಲ ನನಗೆ
ಲೈಟಲ್ಲೇ ತೆಕ್ಕದ್ರದ್ದು ಹಚ್ಚೋದು ಬೆಡ್ರೂಮ್ದಾಗ.
ಅಲ್ಲೇ ಒಳಗೆ ಐತಿ. ಹ್ಞೂ.
ಯತ್ನ ಮಾಡ್ತೀನಿ ಸಂಡಾಸ್ ಒಳಗೆ ಇರ್ಲಿಕ್ಕಿಲ್ಲ.
ಇವಾಗ ನೋಡ್ರಿ ಅಕ್ಕರ್ದು ಹತ್ತಿ ಸುಗ್ಗಿ ಮಾಡತ್ತಾರ ನೋಡ್ರಿ. ಇಷ್ಟ ಎಲ್ಲ ಕೋಲಿ ಒಳಗೆ ಇಟ್ಟಾರ.
ಇಲ್ಲ ಯಾಕೆ ದೌಡ ಎದ್ದೆಪ್ಪ ಇವತ್ತು? ಯಪ್ಪ ನಾಳೆ ಶಾಂತ ಮನ್ಯಾಗ ಹಿಂಗ ಎದ್ದೇಳ್ಬೇಕಪ್ಪ, ಅಲ್ಲಿ ಜಾತ್ರೆ ಐತಿ ನಾಳೆ ಇಷ್ಟೊತ್ತಿಗೆ.
ಆವಾಜ್ ಯಾಕೆ ಮುಖತನ.
ಇಷ್ಟೊತ್ತಿಗೆ ತಯಾರಾಗಿ ನಿಂದಿರ್ಬೇಕು ನೋಡಲ್ಲಿ ಹೋಗಿ.
ಇಷ್ಟೆಲ್ಲ ಇಲ್ಲಿ ಒಳಗೆ ಇಟ್ಟಾರ ನೋಡ್ರಿ ದೊಡ್ಡ ದೊಡ್ಡ ಚೀಲದೊಳಗೆ. ಇನ್ನೂ ಒಂಚೂರು ನಾವೆಲ್ಲ ಬಂದಾಗ ಬಿಡಿಸಿದ್ದೆಲ್ಲ ಆ ಕಡೆ ಸೈಡಿಗೆ ಅದ ನೋಡ್ರಿ. ನೀವು ಹೊಲ್ದಾಗ ಹತ್ತಿ ಹಾಕ್ದವ್ರು ಇದ್ರೆ ನಮಗೂ ಕಮೆಂಟ್ ಮಾಡಿ ಹೇಳ್ರಿ.
ಅವಾಗಿನಂದ್ರು ಮಾಡಂಗಿಲ್ಲ savita ಈಗ ಸುಜಾತ ವರ್ತಿ ತೋಡಿದ್ರು ವಾದ ವರ್ಷ ಹೋಗಿದ್ವಿಯಲ್ಲ ಚುಟ್ಟಿ, ನೀನು ಬಂದಿದ್ದಿಲ್ಲ ಅಲ್ಲಿ.
ನಾವು ನಾವು ಬಿಡಿಸಿದ್ದೇನೈತಿ ಇಲ್ಲದ ನೋಡ್ರಿ, ಬಂದ್ಮೇಲೆ ಬಿಡಿಸಿದ್ದು ಹತ್ತಿನ ಇವನ್ನೆಲ್ಲ ಮತ್ತೆ ಅದನ್ನು ಪ್ಯಾಕ್ ಮಾಡ್ತಾರೆ ಅದ್ರೊಳಗೆ.
ಇಲ್ಲವ, ನಾ ಬಂದಿಲ್ಲ ಜಾತ್ರೆಗೆ. ನಾವ್ ಒಬ್ಬಾಕೆ ಯಾಕೆ ಹೋಗಿದ್ವಿ ವಾದ ವರ್ಷ?
ಬೆಳಗ್ಗೆ ವಾ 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 ಬಾಗು ಚುಟ್ಟು ಫೇವ್ರೇಟ್ ನಮ್ಮ ಸ್ನೇಹಾಗ ನೋಡ್ರಿ. ನಮ್ಮ ಸ್ನೇಹ ಇಲ್ಲಿ ಬರೋಣ ಖಾಲಿ ಆಯ್ತ, ನಾನು ಹಂಗೆ ಹಾಕೇನು ಬಿಡ್ರಿ. ನಾವು ಬಾಡಿಗೆ ಮನೆಗಿದ್ದ ನಾವು ಸ್ವಲ್ಪ ಮನೆ ಓಪ್ನಿಂಗ್ ಟೈಮ್ದಾಗ ಸ್ವಲ್ಪ ಓಡಾಡಿ ಮಾಡಿ ಬಿಸಿಲಾಗ ನೆಳಾಗ ಅಡ್ಡಾಡಿ ಗಾಳಿ ಧೂಳು ಅನ್ಲಾರ್ದ ಫರ್ನಿಚರ್ ಅದೆಲ್ಲ ಮಾಡ್ಕೊಂಡು ನೋಡ್ರಿ. ಫುಲ್ ಬ್ಲ್ಯಾಕ್ ಆದಂಗೆ ಆಗ್ಬಿಟ್ಟಿದ್ದೆ. ನೀವು ಹೇಳ್ತಿದ್ರಿ ಕಮೆಂಟ್ ಮಾಡಿ. ಹೊಸ ಮನೆಗೆ ಬಂದ್ಮೇಲೆ ನಮ್ಮ ಕಲರ್ ನಮ್ಗೆ ತಿರ್ಗಾಕತ್ತಿತ್ತು. ಇವಾಗ ಸ್ವಲ್ಪ ಬೆಟರ್ ನಂಗೆ ಆಗಿದ್ವಿ. ಮತ್ತೇನೈತಿ ಊರ ಕಡೆ ಬರ್ನ ಹಂಗೆ ಮತ್ತೆ ಕಂಪ್ಲೀಟ್ ಬ್ಲ್ಯಾಕ್ ಆಗಿಬಿಟ್ವಿ. ನಮ್ಮ ಚೋಟ್ ಮೆಣ್ಸಿನ್ಕಾಯಿ ಮುಂಜಾನೆ ಮುಂಜಾನೆ
ತೊಗರಿ ತಿನ್ನಾಕತ್ತಾರ.
ತೊಗರಿ ಕಾಳು ತಿನ್ನಕತ್ತಾಳ್ರಿ ಚೋಟಿ.
ಹತ್ತರಿಕಿ, ಮೂಲಂಗಿ, ಮತ್ತೇನೇ ತೊಗರಿ, ಹೆಸರು, ಹ್ಞೂ ಸಬ್ಬಸ್ಗಿ, ಮೆಂತ್ಯ, ಕಿರ್ಸಾಲಿ, ರಾಜಗಿರಿ ಎಲ್ಲ ಗೊತ್ತು ರೀ ಆಕಿಗೆ ಚೋಟಾ ಮಗ.
ರಾಜಗಿರಿ, ಸಬ್ಬಸಿಗೆ.
ಮೊದಲೆಲ್ಲ ದನ ಅದೆಲ್ಲ ಹಟ್ಟ್ಯಾಗ ಹಾಕ್ತಿದ್ರಿ ಫ್ರೆಂಡ್ಸ. ಈಗೇನೈತಿ ಹಟ್ಟಿನ ಹಟ್ಟಿನೂ ಅಲ್ರಿ ಅದು, ಸುಮ್ಮ ಇಲ್ಲೇ ಸೇಫ್ಟಿ ತಮ್ಮಂದ ಈ ಥರ ಮಾಡಿದ್ರಿ ಅವರು.
ಇದಿಲ್ಲ ಅಷ್ಟೇ.
ಅಂದ್ರೆ ಒಮ್ಮೆ ಹಿಂದಕ್ಕೆ ಎಮ್ಮಿನೇ ಕಳೀತ್ರಿ, ಮನೆ ಮುಂದೆ ಕಟ್ಟಿದ ಎಮ್ಮಿನೇ ಯಾರ ಬಿಚ್ಕೊಂಡು ಹೋಗಿದ್ರು ಹೊಟ್ಟೆ ಕಿಚ್ಚಿನ ಮಂದಿ. ಹಾಗಾಗಿ ಈ ಥರ ಅವರು ಸೇಫ್ಟಿ ಮಾಡ್ಕೊಂಡಿದ್ರು ನೋಡ್ರಿ.
ಇದು ದೊಡ್ಡ ಕರ ಐತೆ.
ಅವಾಗ ಅಪ್ಪ ಇದ್ದಿದ್ದಿಲ್ಲ ರೀ ಫ್ರೆಂಡ್ಸ, ಊರಾಗಿದ್ದ ನಾಲ್ ತೋಟದಾಗ. ಈಗ ಅಪ್ಪ ಅದನ್ರಿ, ಯಾರೂ ಒಂದಷ್ಟು ಕೈ ಹಚ್ಚಂಗಿಲ್ಲ. ಹಂಗಂದನ್ರಿ ನಮ್ಮಪ್ಪ.
ಮಮ್ಮಿ, ಮಮ್ಮಿ, हे बघ, हे हे बघ, हे बघ.
ಹಾಂ ಓ ಏನಪ್ಪ ಏನು? ಹೇಯ್ ಬಿಡು, ಮಾಡಬಾರ್ದು ಬಿಡುಲ, ಬ್ಯಾಡ ಅಂದ್ರೆ ಬಿಟ್ಟು ಬಿಡೋಕೆ ಪಿಲ್ಲು ಬಿಡು ಸರ್. ನಡಿ ನಡಿ, ಒತ್ತಾಗತ್ತೆ ನಡಿ ಅಪ್ಪು.
मम्मी, ಅದು नाही जायचं.
ಹಂಗೆ ಮಾಡಬಾರ್ದು ಗಪ್ಪರು.
तू नाही जायचं.
ತೊಗರಿ ಎದುರುಗಡೆನೇ ತೊಗರಿ ಹೊಲ ಐತೆ ನೋಡ್ರಿ, ಬಾಜುಕು ತೊಗರಿ ಹೊಲ. ಸಾಲ್ಗುಂಟ ಎಷ್ಟು ಜನ ಹೋದ್ರೂ ಯಾರೊಬ್ಬರು ಮ್ಯಾಕ್ ಕಾಣಿಸಲ್ಲ ನೋಡ್ರಿ, ಎಲ್ಲರ್ಕಿನ್ನ ಹೈಟ್.
कुठं जायचं मम्मी? नाला तुटलं जायचं.
ಹ್ಞೂ ಎಲ್ಲರ್ಕಿನ್ನ ಹೈಟ್ ತೊಗರಿ. ಪುಂಡಿ ಪಲ್ಯ ನೋಡ್ರಿ ಎಷ್ಟು ಹೈಟ್ ಐತಿ, ಅಷ್ಟು ಹೈಟ್ ಆಗೈತೆ ನೋಡ್ರಿ ಪುಂಡಿ ಪಲ್ಯ, ಹರ್ಕೊಳಾರ ಇಲ್ಲ. ನಮ್ಮ ಅಪ್ಪ ಎಂಡಿ ತುಂಬಿದೆಪ್ಪ,
ಹ್ಞೂ.
ಎಂಡಿ ತುಂಬಿ ಸದ್ದಿ ಕಸ ತುಂಬಕತ್ತ ನೋಡ್ರಿ. ಎಲ್ಲ ಸ್ವಚ್ಛ ಸ್ವಚ್ಛ ಜಳ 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 ಅನ್ನಂಗೆ ಮಾಡ್ತಾನೆ ನೋಡ್ರಿ ಮನೀನ, ತಳ ತಳ ತಳ. ಏ ಹಂಬ ಬೋಲಲಾಗ್ಲೆ ಪಿಲ್ಲು ತುझ्यासोबत ಮಾತಾಡೋದ್ರ ಕೂಡ ಮಾತಾಡ. ಪಿಲ್ಲ ನೀ ಲಕ್ಷ್ಮಿ ಎಲ್ಲದ, ನೀ ಕುನ ಹಿಡಿತಿದಿ ಎಲ್ಲೈತಿ ಹೇಳು. <laughs> ಏ ಕರೆನಾರ ಸೃಷ್ಟಿ ಕುನ ಹಿಡಿದ್ ನೋಡವ, ಬಿಡು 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 ಬಿಡು. ದೊಡ್ಡ ಎಮ್ಮಿಗೆ ಅವಾಗ ಇದಿತ್ರಿ ಅದು.
मम्मी,
ಹ್ಞೂ
ಏಯ್, ಬ್ಯಾಟ್ರಿ ಅಲ್ಲಿ ಇಡಲಿ, ಕೋಳಿ ಕಳೆದಿ.
ಹೋಗಿ ಹೋಗಿ ಇಡು, ಹೋಗಿ ಒಳಗ ಪಿಲ್ಲು
ಅಲ್ಲಿ ಮಾ ಅಲ್ಲಿ ಕಿಟಕಿ ಇಡ, ಅಲ್ಲಿ ಕಿಟಕಿ. ನಾ ಎಲ್ಲ ಬಲ್ಲ ಬರ್ತಿರ್ತೀನಿ.
ಹೋಗಿ ತಿಪ್ಪಿಗೆ ಹಾಕಿ ಬರ್ತಾನೆ ರೀ ಅಪ್ಪ. ಹಿರೇ ಗೊಬ್ಬರ ಅಂತ ನೋಡ್ರಿ, ಹೊಲದ ಗೊಬ್ಬರ. ಇದು ದೊಡ್ಡ ಎಮ್ಮೆ ರೀ, ಇದ್ರದ್ದು ಮರಿ ಅದು, ಅದ್ರದ್ದು ಮರಿ ಇದು, ಮತ್ತು ಇದ್ರದ್ದು ಮರಿ ಇದು. ಓ
मम्मी,
ಹ್ಞೂ ಏನು ಓ ಏನು
मम्मी, हे बघ. हे दोन, हे बघ.
ಹ್ಞೂ
हे तीनू आहे यांच्यात आहे. हे एकच दोन नवीन आलं.
ಹ್ಞೂ नाही ते पण त्यांचंच आहे, ते पण त्यांचंच आहे, तीनू लेकरू त्यांचंच आहे.
हा कुठे आहे तीनू लेकरं?
ओके, एक दोन तीन.
हा हे मम्मी आहे पप्पा आहे.
ಮಮ್ಮಿ ಪಪ್ಪ ಐತತ್ತ, ಅವ್ರ ಲೇಕರು ಐತತ್ತ, ಫ್ಯಾಮಿಲಿ ಫ್ಯಾಮಿಲಿ ಹೇಳ್ಬಿಟ್ಟು ನಾವು. ಪಿಲ್ಯ ಇದು ಐತಲ್ಲ, ಇದು ದೊಡ್ಡ ಎಮ್ಮೆ ಐತಲ್ಲ, ಆ ಮೂರು ಎಮ್ಮಿದ್ ಮಮ್ಮಿ ಐತಿದು.
काय
ಹ್ಞೂ ಇದು ಎಲ್ಲ ಏ ಬಿಡು ಅಲ್ಲಿ ಹೋಗ್ಬೇಡ. ಹ್ಞೂ ಅದು ಮೂರು ಎಮ್ಮಿದು ಮಮ್ಮಿ ಐತದ. ನೀನು ಸ್ನೇಹ ಹೆಂಗೆ ಸ್ನೇಹಾಗ ಹೆಂಗೆ ನಾ ಮಮ್ಮಿ ಇದ್ನಿಲ್ಲ ಹಂಗದು ಮಮ್ಮಿ ಐತಿ.
पण मी तिथं पण मी तिथं थोडं खावले की मला येत आहे मारायला.
ಹ್ಞೂ
मला ते माहित नाही कोण आहे म्हणून, फक्त हे माहित आहे बघ.
ಕೋನೆ ಹ್ಞೂ ನಿನ್ನಂಗೆ ಐತಿ ನೋಡೋದು ಉಡಾಳ, ನಿನ್ನಂಗೆ ಓಡಾಳ ಐತಿ ನೋಡೋದು ಸಣ್ಣದು.
ह्याला माहित आहे बघ मी कोण.
ಹೌದಿಲ್ಲ ಚೋಟಿ?
हे मला मम्मी हे मला ओळखत.
ಚೋಟಿ ಚಿನ್ನು ಅಣ್ಣ ಓಡಾಳದನ ಪಿಲ್ಲೆ ಓಡಾಳದನ?
मम्मी मम्मी
ಪಿಲ್ಲೆ ಓಡಾಡೋದನ ಇಲ್ಲ, ಚಿನ್ನು ಅಣ್ಣ ಇಲ್ಲನ? ಹೇ ಶುಬ್ಬಿಕಿ ಶುಬ್ಬಿ ದೊಡ್ಡ ಶುಬ್ಬಿಕಿ.
मम्मी मम्मी कोण आहे म्हणून मला ओळखताय.
ಓ ಹ್ಞೂ
आणि ते मोठे दोन ओळखत नाही मोठे ब्लॅक.
ಹ್ಞೂ ನೀ ಅದಕ್ಕೆ ತುರ್ಸಿದೆಲ್ಲ ಬೆನ್ನ ಮಾರಿ ಎಲ್ಲ ತುರ್ಸಿದೆಲ್ಲ ಬಂದ್ಬಿಟ್ಟೆನ.
हा
ಹಿಂಗೆ ಮಾಡು, ಹಿಂಗೆ ಹಿಂಗೆ ಮಾಡಿ ತುರ್ಸ್ ನೋಡೋಣ. ಹ್ಞೂ ಹ್ಞೂ ನೋಡ್ರಿ
मला पेरू दिले म्हणून करायला.
ನಿಮ್ಮ ಮಕ್ಕಳು ಸಿಟಿಯಲ್ಲಿಂದ ಹಳ್ಳಿಗೆ ಬರ್ನ ಹಿಂಗೆ ಮಾಡ್ತಾರೇನ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ತಲೆಯಾಗ ತಿಕ್ಕು ಭಾಳ ಆಗ್ಬಿಟ್ಟೈತ್ರಿ ಫ್ರೆಂಡ್ಸ್. ನಿನ್ನೆ ನೀರಾಗ ಮಾಡಿದೀವಲ್ಲ ಅವ್ನ ಬಲ್ಲಿ ಅದು ಕುರಿ ಆಗ ಇದು ಇದು ಅದ್ರ ಮಗಳಂತ, ಅದು ಪಪ್ಪ ಮಮ್ಮಿ ಅಂತ ಇಲ್ಲೇ ಹೇಳಕತ್ತಾನ.
हे
ಮವ್ವ ಮಾರಿ ತಕೋ ಸ್ನೇಹ.
ಇಲ್ಲಿ ಯಾವಾಗ ಯಾರು ಮಾಡ್ಸಿದ್ರು? ಯಾವಾಗ
ಫಸ್ಟಿ
ಪಡ ಪಡ ಒಂದಿಟ್ಟು ಹೊರಟಿಕೋ ಮಾರಿ ತಕೊಂಡು ಹೋಗುದೈತಿ.
ಊರಿಗೆ ಹೋಗ್ಬೇಕ್ರಿ ಫ್ರೆಂಡ್ಸ, ಹಂಗಾಗಿ ಮುಂಜಾನೆ ಬಸ್ಸಿಗೆ ಹೋದ್ರಾತಂತೇಳಿ ಲಘು ಲಘು ತಯಾರು ಮಾಡ್ಕೊಳಕತ್ತೀವಿ.
ಹ್ಞೂ, ಅಲ್ಲಿ ಮಾಡಕಂತೀರಿ ತಲಿ ಪಲಿ ತೊಳ್ಕೊಳಕತ್ತೀರಿ ಅಲ್ಲಿ ಹೋಗಿ.
ನೋಡಮ್ಮ ಎಷ್ಟೊತ್ತಿಗೆ ಆಗುತ್ತೆ ಗೊತ್ತಿಲ್ಲ.
हे हे माझा ड्रेस खोललाय.
ಮುಂಜಾನೆ ಅಂದ್ರೆ ಆ ಹಿಕ್ಕಿ ಬಿಡ್ಸೋಣ ಹೊರಗೆ ಬಂದೆ ನೋಡ್ರಿ. ಭಾಳ ಕೂದಲಿಸ್ತಾವ ನಾನು ಅಂತೂ.
मग नऊ मिनिटचं करू, नऊ मिनिटचं करू व्हिडिओ
ಹ್ಞೂ ಏನು ಎಲ್ಲಿ ನೀರಾಗ ಮತ್ತೆ
ना इथं.
ಮಾ ಬರಕತ್ತೈತಿಲ್ಲ ವಿಡಿಯೋ ಪಿಲ್ಯಾನ ಮಾಡತ್ತೇನ್ರಿ.
हम्म.
ನಂಗೆ ಯಾಕೆ ಬರಲ್ಲಕತ್ತೇಳಿ ಅವನಿಗೆ ಕೊಟ್ಟಿನಿ ಮೊಬೈಲ.
मग नऊ पर्यंत करू.
ಹ್ಞೂ ನೋಪನೆ ಅಂತ ಕರ್ ಬಳ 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 ಉಸ್ಬೇಕು ಕೂದಲು ಅಂತಾರ.
ಈಗ ತಗೋ. ಹ್ಞೂ ಹ್ಞೂ
ತೊಗರಿಕಾಯಿ ಹರ್ಕೊಂಬಂದು ಕೊಟ್ಟು ನೋಡ್ರಿ ಒಳ್ಳೆ ಮುತ್ತೆ ಮೊಮ್ಮಗಳಿಗೆ. ಇಲ್ಲಿ ಇದ್ದಂಗೆ ರೀ ನಮ್ಮ ಚೋಟಿ ಅಲ್ಲ?
ಆಕೆ ಯಾರ್ದಿಟ್ಟು ಪಿಲ್ಲ ತೊಗೊಂಬಂದಾನಂತ ಅಳಕತ್ತ ಅಲ್ಲಿ.
ಯಾರು ಚೋಟಿ?
ಹ್ಮ್
ಅಯ್ಯೋ ನನ್ನ ಕತ್ತಿ, ಹಿಂಗಾಗೈತೇನೆ ಇದು?
ಹ್ಮ್
ನೀ ತಿನ್ನು ಹಣ್ಣು. ಚಹಾ ಮಾಡ್ರಿ.
ಮಾಡತ್ತ ಗ್ಯಾಸ್ ಖಾಲಿ ಆಗೈತೆ, ಒಲಿಮ ಮಾಡತ್ತ.
ಮಾಡ ಅಲ್ಲಿ ಕ್ಯಾನ್ ಐತಲ್ಲ, ತಂದು ಕೊಡು.
ಹಾಂ.
Can can ಕೈ ತಗೊಳ್ಳು.
ನೀ ಮಾರಿ ತಕೊಂಡಿ? ಕರೆ ಕರೆ ಹೇಳ್ಬೇಕು.
ಇಲ್ಲೇ.
ತಕೊಂಡಿಲ್ಲ ಇಲ್ಲ? ಮಾರಿ ತಗೊಳ್ಳಾರ್ದ ತಿತ್ತಾರನು? ಗಬ್ಬು ಚೀಚಿ ಗಬ್ಬು ಗಬ್ಬು ಹಿಂಗದಿ ಯಾ ಚೋಟಿ ನೀನು? ಚೀಚಿ.
ನಾ ಬಂದಾಗ ಹೋಗ್ರಿ, ಏನು ಮಾಡ್ತೀರಿ?
ಒಲಿ ನೋಡ್ರಿ ಫ್ರೆಂಡ್ಸ, ಅಕ್ಕರ ಮನ್ಯಾಗ ಈ ಥರ ಐತೆ ನೋಡ್ರಿ ಕಟ್ಗೆ ಒಲಿ. ಇದು ಚಾರ್ಜ್ ಮಾಡಿದ್ರೆ ಗ್ಯಾಸ್ ಥರ ಯೂಸ್ ಮಾಡ್ಬೋದು ನೋಡ್ರಿ. ಸಣ್ಣದಮ್ಮ, ಜಾಸ್ತಿ ಇದೂ ಆಗಲ್ಲಂತ್ರಿ ಇದು, ಬೊಗಣಿಗಳು ಒಗಿನೂ ಆಗಲ್ಲಂತ. ಸೊ ಅದಕ್ಕೆ ಏನೋ ಸ್ವಲ್ಪ ಬಟನ್ದು ಪ್ರಾಬ್ಲಮ್ ಐತ್ರಿ, ಹಾಗಾಗಿ ನಾರ್ಮಲಾಗಿನೇ ಯೂಸ್ ಮಾಡ್ತಾರೆ.
ಏಳುವರೆ ಬಸ್.
ಹಾಂ, ಏಳುವರೆ ಬಸ್ಸು, ಎಂಟರ ಬಸ್ಸು, ಒಂಬತ್ತರ ಬಸ್ಸು ಊರಾಗ ನೋಡ್ರಿ ಟೈಮ್ ಟೇಬಲ್.
ಸರಿ, ದಾರಿ ಬಿಡು.
ಹ್ಞೂ.
ಕುರ್ಚಿ ತರ್ಲ್ಯಾ?
Friends, welcome back to my channel. ಹೇಗಿದ್ದೀರಿ ನೀವೆಲ್ಲರೂ? ಆರಾಮದಿರಿ ಅಂತ ಅಂದ್ಕೊಂಡು ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತೀನಿ ನೋಡ್ರಿ. ಇವತ್ತು ನಾವು ನಡ್ಬೆಂಚಿಗೆ ಬಂದಿದ್ವಿ. ಇವತ್ತು ಒಳಗೆ ವಾಪಸ್ ಊರಿಗೆ ಹೊಂಟೀವಿ ನೋಡ್ರಿ. ಸೊ ಬರ್ರಿ, ಏನೇನೆಲ್ಲ ತೋರಿಸ್ತೀನಿ ನೋಡ್ಕೊಂಬ. ಇಲ್ಲಿ ಎತ್ತು ಅದಾವು, ಅಲ್ಲಿ ಕುರಿ ಅದಾವು, ಇನ್ನು ಅಲ್ಲೇ ಕುರಿ ಅದಾವು, ಕೋಳಿ, ನಾಯಿಗಳು ಎಲ್ಲ ಅದಾವ ನೋಡ್ರಿ ಇಲ್ಲಿ. ಅಲ್ಲಿಂತ್ರ ಇಲ್ಲಿ ದೂರ ಬಂದಿದ್ದೀನಿ. ಇಲ್ಲೆಷ್ಟು ಇಲ್ಲೆಷ್ಟು ಪ್ರಾಣಿ ಪಕ್ಷಿಗಳು ಅದಾವ. ಈ ಊರು ನನಗೆ ಭಾಳ ಇಷ್ಟ ನೋಡ್ರಿ. ಕುರಿ ಕುರಿ ಕೋಳಿ ಎಲ್ಲ ಅದಾವ ಇಲ್ಲಿ, ನೋಡ್ತಾ ಇರ್ಬೋದು ನೀವು. ಈ ಊರಾಗ ವಾತಾವರಣ ಎಷ್ಟು ಚಂದ ಐತಿ ನೋಡ್ರಿ. ಹೊಲ, ಆಡು ಎಲ್ಲ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಕೋಳಿ ನೋಡ್ರಿ.
ನೋಡ್ರಿ. ಓ ಅಲ್ಲೇ ಹೊಡೋಕು ನೋಡ್ತಾ ಇರ್ಬೋದು. ಇವು ನಿಮ್ಗೆ ಇದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಂಗೆ ಈ ಊರಿಗೆ ಬನಾನ ಹೋಗ್ಬೇಕಂತ ಅನ್ಸೋದೇ ಇಲ್ಲ ನೋಡ್ರಿ. ಇದು ಎಷ್ಟು ದೊಡ್ಡದೈತೆ ನೋಡ್ರಿ ಗಿಡ. ಸೂರ್ಯ ಅಲ್ಲಿಗೆ ಊಟ ಹಾಕತಾನ. ಹ್ಞೂ ಬಂದೆ. ಹಾ ನೋಡು ನಡ್ರಿ. ಸೊ ಮತ್ತೆ ಬೇರೆ ವಿಡಿಯೋದಲ್ಲಿ ಸಿಗ್ತೀನಿ.
ನೋಡಲ್ಲೇ.
ನಡ್ಕೊಂತ ಹೋಗ್ತೀವಿ ಬಿಡು.
ಹ್ಮ್
ಹ್ಞೂ, ಮನೆ ಬಂದ್ವಲ್ಲ, ನಡ್ಕೊಂತ ಹೋಗೋದು.
ಹ್ಮ್
ಹ್ಮ್.
ಅಮ್ಮ, ನಿನ್ ಡ್ರೆಸ್ ಟಾಪ್ ಲಗಿನ್ಸ್ ತಗೋತೇನ ಇದೆ. ಚಾ ಕುಡಿಯಾಕತ್ತಿ ನೋಡ್ರಿ ಎಲ್ಲರೂ, ಬರೀ ಚಾ ಕುಡಿಯೋಣಂತ. ಮಗಳಿಗೆ ಸ್ವಲ್ಪ ಅಲ್ಲಿ ವಿಡಿಯೋ ಮಾಡ್ಕೊಂಬ ಅಂತ ಹೇಳಿ ಕಳ್ಸಿದ್ದೆ ನೋಡ್ರಿ. ಮುತ್ತೆ ಮೊಮ್ಮಗಳು ಹೋಗ್ಯಾರ, ಏನೇನ್ ಮಾಡ್ಕೊಂಬಂದ್ರ ಗೊತ್ತಿಲ್ಲ.
ಹಾಕ್ತೀನಿ ಕಟ್ತೀನಿ.
ಚಾ ಬೇಕನ? ಒಳಗಿನ ವಾಟಿ ಅದ ನೋಡ್ಕೊಂಬೋ.
ನಿಂದು ಬಿಡು, ಕೆನಿ ಅಲ್ಲದು. ಚಾ ನೋಡ್ಕೊ ನಿಂದು. ಇಲ್ಲೇ ಚಿನ್ನ್ಯಾಗ.
ಹಾ, ಥಂಡಿ ಒಳಗ ಬಿಸಿ ಬಿಸಿ ಚಾ ಮಸ್ತ್ ಆಕತೈತ್ರಿ. ಎಮ್ಮೆ ಅಲ್ಲಿಂದ ಗಟ್ಟೆನ ಅಲ್ಲಿಂದ ಚಾ ಕುಡ್ದು ಮತ್ತೆ ಸಿಗ್ತೀವಿ. ಈ ನನ್ನ ಮಗ ನೋಡ್ರಿ ತಂಡಿ ಕುತ್ಕೊಂಡು, ಹ್ಞೂ ತಂಡಿ ಕುತ್ಕೊಂಡು ವ್ಯಾಪಾರಿ ಚಾ ಕುಡಿಯಾಕತ್ತಾನ ಅಂತೇಳಿ ಇವ.
ನಿಮ್ದ ನಿಮ್ದ ಲಘು ಬರ್ತ ಬಸ್ಸು.
ಮಕ್ಳಿಗೆ ನೋಡ್ರಿ, ನಾನಂತ ದಿನ ಕೊಡಲ್ಲ, ನೀವು ನೋಡ್ತಿರ್ತೀರಿ. ಯಾವಾಗಾರ ಈಗ ಒಮ್ಮೊಮ್ಮೆ ಕೊಡಾಕತ್ತೀನಿ. ಥಂಡಿ ಇತ್ತಂದ್ರೆ ಸ್ವಲ್ಪ ಬಿಸ್ಕಿಟು ಬ್ರೆಡ್ ಇಂಥವು ಏನಾರ ತಂದ್ರೆ ಅಷ್ಟೇ ಕೊಡ್ತೀನಿ, ಇಲ್ಲಿಕಂದ್ರೆ ಇಲ್ರಿ ಫ್ರೆಂಡ್ಸ್. ಅದನ್ನು ನಮ್ಗೆ ಅದನ್ನು ಕೊಡ್ತಿದ್ದಿಲ್ಲ ರೀ ನಮ್ಮವ್ವ. ಹ್ಞೂ ಹ್ಞೂ
ಒಳಗ.
ನಾ ಅಪ್ಪಗೆ ಚಾಗನ ಬಿಡಿಬೇಕ್ರಿ, ಊಟಗನ ಬಿಡ್ಬೇಕು. ಏನು ಬೀಡಿ ಬೀಡಿ ಅಂತಾರೋ.